ಸಿಎಂ Siddaramaiah ಅವರ ಮುಡಾ ಪ್ರಕರಣ ಸೇರಿದಂತೆ ಮುಡಾದಲ್ಲಿ ಆಗಿರುವಂತಹ ಸಾವಿರಾರು ಕೋಟಿ ಅವ್ಯವಹಾರದ ಬಗ್ಗೆ ಈಗಾಗಲೇ ಜಾರಿ ನಿರ್ದೇಶನಾಲಯ ಎಂಟ್ರಿ ಕೊಟ್ಟಿದೆ. ತನಿಖೆ ಸಹ ಆರಂಭವಾಗಿದೆ. ದೂರುದಾರ ಸ್ನೇಹಮಯಿ ಕೃಷ್ಣಗೆ ಸಮನ್ಸ್ ಜಾರಿಯಾಗಿದೆ. ಇದರ ಹಿಂದೆ ಇರುವಂತದ್ದು ಇಡಿ Siddaramaiah ವಿರುದ್ಧ ತನಿಖೆ ನಡೆಸಲಿಕ್ಕೆ ಕಾರಣಕರ್ತರು ಕೇಂದ್ರ ಸಚಿವ HD Kumaraswamy ಅಂತೇಳಿ ಕೆಪಿಸಿಸಿ ವಕ್ತಾರ ಎಂ Lakshman ಗಂಭೀರವಾದಂತಹ ಆರೋಪವನ್ನ ಮಾಡಿದ್ದಾರೆ. ಈ ಬಗ್ಗೆ ಮಾತಾಡಲಿಕ್ಕೆ ಕೆಪಿಸಿಸಿ ವಕ್ತಾರ ಎಂ Lakshman ನಮ್ಮ ಜೊತೆಗಿದ್ದಾರೆ. ಸರ್, ಈಗಾಗಲೇ ಇಡಿ ಎಂಟ್ರಿ ಕೊಟ್ಟಿದೆ ಮುಡಾ ವಿಚಾರ ಮತ್ತೆ ಇಲ್ಲಿ ಆಗಿರುವಂತಹ ಅವ್ಯವಹಾರಗಳ ಹಣದ ವಹಿವಾಟು ಬಗ್ಗೆ ತನಿಖೆ ನಡೆಸಲಿಕ್ಕೆ ಸಮನ್ಸ್ ಸಹ ಜಾರಿ ಮಾಡಿದೆ. ತಾವು ಹೇಳ್ತಾ ಇರುವಂತದ್ದು ಕುಮಾರಸ್ವಾಮಿ ಅವರೇ ಇದರ ಹಿಂದೆ ಇದ್ದಾರೆ ಅಂತ.
ಈಗ ಮನಿ ಲಾಂಡ್ರಿಂಗ್ ಆ್ಯಕ್ಟನ್ನ ನೀವು ಪ್ರಯೋಗ ಮಾಡಬೇಕು ಅಂದರೆ ಮನಿ ಟ್ರಾನ್ಸಾಕ್ಷನ್ ಆಗಿರಬೇಕು. ಈ ವ್ಯವಹಾರದಲ್ಲಿ ಮನಿ ಟ್ರಾನ್ಸಾಕ್ಷನ್ ಎಲ್ಲಾಗಿದೆ? Siddaramaiah ಸಾಹೇಬರು ಇನ್ವಾಲ್ವ್ಮೆಂಟೇ ಇಲ್ಲ. Siddaramaiah ಸಾಹೇಬರು ಮಿಸಸ್ಗೆ 3 ಎಕರೆ 16 ಕುಂಟೆ ಅವ್ರ ಜಾಗವನ್ನು ಇಲ್ಲಿಗಲಾಗಿ ಅಕ್ವೈರ್ ಮಾಡ್ಕೊಂಡಿದ್ದಕ್ಕೆ ಪರ್ಯಾಯವಾಗಿ ಪರಿಹಾರವನ್ನು ಕೊಟ್ಟಿರುವಂಥದ್ದು 14 ಸೈಟು. ಟ್ರಾನ್ಸಾಕ್ಷನ್ ಎಲ್ಲ ಬರುತ್ತೆ, ಮನಿ ಲಾಂಡ್ರಿಂಗ್ ಆ್ಯಕ್ಟ್ ಬರೋದೇ ಇಲ್ಲ. ಈ ಗವರ್ನರ್ ಪ್ರಾಸಿಕ್ಯೂಷನ್ ಕೊಟ್ಟ ಮೇಲೆ ಹೈಕೋರ್ಟ್ಗೆ ಹೋಯಿತು. ಹೈಕೋರ್ಟ್ ಆದಮೇಲೆ ಅದು ಅವರ ಪ್ರಾಸಿಕ್ಯೂಷನ್ಗೆ ತನಿಖೆ ಮಾಡುವಂಥದ್ದಕ್ಕೆ ಅದು ಸೆಕ್ಷನ್ 17A ಅಡಿನಲ್ಲಿ PC ಆ್ಯಕ್ಟಲ್ಲಿ ಮಾಡಿ ಅಂತ ಹೇಳ್ತು. ಆಮೇಲೆ ಪ್ಯಾರಲಲ್ ಆಗಿ ಜನಪ್ರತಿನಿಧಿ ಕೋರ್ಟು ಕೂಡ ತನಿಖೆ ಮಾಡಿ ಅಂತ ಲೋಕಾಯುಕ್ತಕ್ಕೆ ಒಪ್ಪಿಸಿದ್ದಾರೆ. ಲೋಕಾಯುಕ್ತ ಗಡುವನ್ನು ಕೊಟ್ಟಿದೆ, ಡಿಸೆಂಬರ್ 24 ಕೂಡ ವರದಿಯನ್ನು ಕೊಡಬೇಕು ಅಂತ ಲೋಕಾಯುಕ್ತಕ್ಕೆ ಕೋರ್ಟ್ ಕೊಟ್ಟಿದೆ. ಅಲ್ಲಿವರೆಗೂ ನಿಮಗೆ ಕಾಯುವಂಥ ವ್ಯವಧಾನನೇ ಇಲ್ಲದೇನೆ ED entry ತಗೊಳತ್ತೆ. ED entry ತಗೊಳ್ಬೇಕು ಅಂತಂದರೆ ಎಕನಾಮಿಕಲ್ ಅಫೆನ್ಸ್ ಆಗಿರಬೇಕು ಒಂದು, ಇನ್ನೊಂದು ಮನಿ ಲಾಂಡ್ರಿಂಗ್ ಆ್ಯಕ್ಟ್ ಅಡಿನಲ್ಲಿ ಬರಬೇಕು. ಮನಿ ಲಾಂಡ್ರಿಂಗ್ ಆ್ಯಕ್ಟ್ ಅನ್ನುವಂಥದ್ದು ಬರೋದೇ ಇಲ್ವಲ್ಲ ಇಲ್ಲಿ. ಇದಕ್ಕೆ ಅದನ್ನೇ ಹೇಳ್ತಾ ಇದ್ದೀನಿ, ಅದಕ್ಕೆ ಬರ್ತಾ ಇದ್ದೀನಿ. ಇದು ಬರುವಂಥದ್ದು ಉದ್ದೇಶ ಏನು? Siddaramaiah ನವನ್ನ ಸಿಕ್ಕಿಸ್ಬೇಕು ಅನ್ನುವಂಥದ್ದು ಏಕೈಕ ಉದ್ದೇಶ. ಇದಕ್ಕೆ ಇಡಿ ತಾನಾಗಿ ಹೆಂಗೆ ಬರುತ್ತೆ? ಒಬ್ಬ ಸ್ನೇಹಮಯಿ ಕೃಷ್ಣ ಅನ್ನುವಂಥ ಒಬ್ಬ ಸೈಡ್ ಆ್ಯಕ್ಟ್ರ್ ಪಾಪ ಅವನು, ಸಿನಿಮಾ ಪ್ರೊಡ್ಯೂಸರು ಬೇರೆ, ಸಿನಿಮಾ ಡೈರೆಕ್ಟ್ರೇ ಬೇರೆ, ಸಿನಿಮಾ ಹೀರೋಗಳು ಹೀರೋಯಿನ್ನೇ ಬೇರೆ. ಸ್ನೇಹಮಯಿ ಕೃಷ್ಣ ಅನ್ನೋ ಸಣ್ಣ ಒಂದು ರೋಲ್ ಪಾತ್ರದಲ್ಲಿರುವಂಥ ವ್ಯಕ್ತಿ. ಆ ವ್ಯಕ್ತಿ ಒಂದು ಇಮೇಲ್ ಮೂಲಕ ಒಂದು ಕಂಪ್ಲೇಂಟ್ ಲಾಡ್ಜ್ ಮಾಡ್ತಾರೆ. ಆ ಕಂಪ್ಲೇಂಟ್ ಲಾಡ್ಜ್ ಮಾಡಿರುವಂಥ ವ್ಯಕ್ತಿಯ ಕಂಟೆಂಟ್ಸು ಮತ್ತು ಕುಮಾರಸ್ವಾಮಿ ಅದಕ್ಕೆ ಮುಂಚೆ ಅವತ್ತೇ 29ನೇ ತಾರೀಕು 9ನೇ ತಿಂಗಳು 2024ರಲ್ಲಿ ಒಂದು ಪತ್ರ ಬರೀತಾರೆ ಅಮಿತ್ ಶಾಗೆ. ನೋಡಿ, ನನ್ನ ಹತ್ರ ಇದೆ ಪತ್ರ ಇದು. 29 September 2024 he writes a letter to Mr. Amit Shah, Union Minister for Home Affairs. ಏನಂತ ಬರೀತಾರೆ ಅದರಲ್ಲಿ ಭಾಳ ಪ್ರಮುಖವಾಗಿ ಎರಡೆರಡು ಲೈನ್ನ ಓದ್ತೀನಿ ನಾನು. I am sure you understand the dangerous implications of what I am trying to state in this letter. It may be imperative for central agencies to take over the investigation against Shri Siddaramaiah, and such a case should be made out in the court and before the competent authorities ಅಂತ ಬರೀತಾರೆ. ಇವರು ಬರೆದು ಪತ್ರ ಬರೆದು within 24 hours ED will take an entry.
ಕುಮಾರಸ್ವಾಮಿ ಅವರ ಲೆಟ್ರನ್ನ ಕೋಟ್ ಮಾಡಿ ED FIR ದಾಖಲು ಮಾಡಲ್ಲ. ಸ್ನೇಹಮಯಿ ಕೃಷ್ಣ ಅನ್ನುವಂಥ ಸೈಡ್ ಆಕ್ಟರ್ನ ಲೆಟರ್ನ ಕೋಟ್ ಮಾಡಿ ED entry ತಗೊಳುತ್ತೆ. ಅಂದ್ರೆ ಅರ್ಥ ಏನು? Kumaraswamy is very much is the director of the cinema ಅನ್ನುವಂಥದ್ದು ಭಾಳ ಸ್ಪಷ್ಟವಾಗಿ ಅರ್ಥ ಆಗುತ್ತೆ. ಕುಮಾರಸ್ವಾಮಿ ಡೈರೆಕ್ಟ್ರು, ಪ್ರೊಡ್ಯೂಸರು ವಿಜಯೇಂದ್ರ, ಪ್ರಹ್ಲಾದ್ ಜೋಶಿ ಮತ್ತು ಅಶೋಕು, ಮತ್ತು ಕೇಂದ್ರದ ಒಂದಷ್ಟು RSSನವರು, BJPಯವರು ಸೇರ್ಕೊಂಡಿರುವಂಥದ್ದು ಭಾಳ.
ಅಂದ್ರೆ ಇವರೆಲ್ಲ ಸೇರಿ ಯಾವ ಸಿನಿಮಾವನ್ನ ತೆಗಿಲಿಕ್ಕೆ ಹೊರಟಿದ್ದಾರೆ ತಮ್ಮ ಪ್ರಕಾರ?
ನೋಡಿ, ಈಗ ಮೂಡ ಸೈಟುಗಳು ವಾಪಸ್ ಕೊಟ್ಬಿಟ್ಟು ಆಮೇಲೆ 3 ಎಕರೆ 16 ಕುಂಟೆನ ನಾವು ವಾಪಸ್ ಕ್ಲೈಮ್ ಮಾಡ್ಕೊಳ್ಳುವಂಥ ಕೋರ್ಟ್ ಮೂಲಕನೇ ಕ್ಲೈಮ್ ಮಾಡ್ಕೊಳ್ಳುವಂಥ ಕೆಲಸವನ್ನು ಮಾಡ್ತೀವಿ. ಅದು ಆಮೇಲೆ ಅದು ಮುಗೀತು. ಇನ್ನೊಂದು ಸಿನಿಮಾ ತಯಾರಿ ಆಗ್ತಾ ಇದೆ, ಅದು ರೀಡು. ಆ ರೀಡುಗೆ ಡೈರೆಕ್ಟ್ರು ಇವರು CT Ravi ಅವರೇ ಕಂಪ್ಲೇಂಟ್ ಕೊಟ್ಟಿರೋದು, ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಿ ಅಂತ. ಅವರು ಹಂತ 1, ಹಂತ 2, ಹಂತ 3, ಸ್ಟೇಜ್ 1, ಸ್ಟೇಜ್ 2, ಸ್ಟೇಜ್ 3. ಈ ಹಂತ ಮೂಡ ಅನ್ನೋದು ಫೇಲ್ಯೂರ್ ಆದರೆ ವಾಲ್ಮೀಕಿ ಹಗರಣದ ಅದನ್ನೇ ಅವರು Siddaramaiah ನವ್ರು ಇಳಿಸ್ಬೇಕು, Siddaramaiah ನವ್ರ ಮೇಲೆ FIR ಆಗಬೇಕು, Siddaramaiah ನವ್ರನ್ನ ಕಸ್ಟಡಿ ತಗೊಬೇಕು ಅನ್ನುವಂಥದ್ದು ಉದ್ದೇಶ ಅವ್ರದ್ದು.
ಅಂದ್ರೆ ಏನಕ್ಕೆ ಅಂತ, ಯಾವ ಕಾರಣಕ್ಕೆ,
Siddaramaiah ನವ್ರನ್ನ ಮುಗಿಸಿರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಮುಗಿಸ್ದಂಗೆ ಅಂತ ಅವರು ಕನಸು ಕಾಣ್ತಾ ಇದ್ದಾರೆ. ಅದರ ಹಿನ್ನೆಲೆಯಲ್ಲಿ ಇವರು ಮಾಡ್ತಾ ಇರುವಂಥ ಒಂದು ವ್ಯವಸ್ಥೆ ಪಿತೂರಿ. ಇದಕ್ಕೆ ಯಾವ ಕಾರಣಕ್ಕೂ ಅಲ್ಲ.
ಏನ್ ಮಾಡಕ್ ಹೊರಟಿದ್ದಾರೆ ಅವರು
ಅದನ್ನೇ ಈಗ FIR file ಮಾಡಿ, ಅಲ್ಲ ಈಗ ಹಂತ ಹಂತವಾಗಿ ಅಂದರೆ 3 ಹಂತದಲ್ಲಿ Siddaramaiah ನವ್ರು ಸಿಕ್ಕಿಸ್ಬೇಕು.
ಹಂತ ಹಂತವಾಗಿ ಏನೋ ಹೇಳ್ತಾರಲ್ಲ.
Siddaramaiah ನವರು ಮೂಡ ವಿಚಾರದಲ್ಲಿ ಎಸ್ಕೇಪ್ ಆದ್ರು ಅಂತ ಇಟ್ಕೊಳ್ಳಿ. ನೆಕ್ಸ್ಟು ವಾಲ್ಮೀಕಿ ನಿಗಮ ತಗೊಂಬೋದು. ಅದು ಬಿಟ್ಟರೆ ನೆಕ್ಸ್ಟು ರೀಡುದು ಆಗಲೇ ಅಪ್ಲಿಕೇಶನ್ ಹಾಕ್ಕೊಂಡವ್ರೆ, ಮುಹೂರ್ತ ಇಟ್ಟವ್ರು ಆಗಲೇ ಇವರು ಅರ್ಜಿ ಹಾಕ್ಕೊಂಡಿದ್ದಾರೆ. CT ರವಿಯವರು ಅರ್ಜಿಯನ್ನು ಕೊಟ್ಟಿದ್ದಾರೆ ಗವರ್ನರ್ಗೆ, ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಿ ಅಂತ. ಅದರಲ್ಲಿ ಒಂದು ಏಟಿಗೆ 3 ಅಕ್ಕಿ ಹೊಡೆಯುವಂಥದಕ್ಕೆ ಒಂದು ಪ್ರಯತ್ನ ಮಾಡ್ತಾ ಇರ್ಬೋದು ಅಂತ ನನಗನ್ಸುತ್ತೆ. ಯಾಕೆಂದ್ರೆ ಅಲ್ಲಿ ರೀಡು ವಿಚಾರದಲ್ಲಿ Siddaramaiah ನವ್ರು ಸಿಕ್ಸುವಂಥದ್ದು ಒಂದು, ಯಡಿಯೂರಪ್ಪನೂ ಸಿಕ್ಸುವಂಥದ್ದು ಒಂದು, ಕುಮಾರಸ್ವಾಮಿ ಪಾತ್ರನೂ ಇದೆ ಅಲ್ಲಿ. Siddaramaiah ಸಾಹೇಬರು ಡಿನೋಟಿಫೈ ಮಾಡಿಲ್ಲ, ಸುಪ್ರೀಂ ಕೋರ್ಟ್ ಡೈರೆಕ್ಷನ್ಸ್ ಮೇಲೆ ರೀಡು ಮಾಡಿರುವಂಥದ್ದು. ಅವರಿಬ್ಬರು ಡಿನೋಟಿಫೈ ಮಾಡಿದ್ದಾರೆ, ಅವರಿಬ್ಬರು ಸಿಕ್ಕಾಕತ್ತಾರೆ. ಅದಿರಲಿ, ಅದು ಆಮೇಲೆ ನಾವು ಫೇಸ್ ಮಾಡ್ತೀವಿ. ಬಟ್ ನಾನು ಒಂದು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಇದು ಕುಮಾರಸ್ವಾಮಿಯವರು 2 ಸರಿ ಮುಖ್ಯಮಂತ್ರಿಗಳಾಗಿದ್ದರು. ಒಬ್ಬ IPS officer ವಿರುದ್ಧ ಈ ಲೆವೆಲ್ಗೆ ನೀವು ಎಕ್ಸ್ಟಾರ್ಷನಿಸ್ಟ್ ಅಂತ ಪದವನ್ನು ಉಪಯೋಗಿಸೋದು, ಲಂಚ ಪಡಿತಾ ಇರುವಂಥ ಭ್ರಷ್ಟಾಧಿಕಾರಿ ಅಂತ ಹೇಳುವಂಥದ್ದು, ಲೋಕಾಯುಕ್ತ SIT ಮುಖ್ಯಸ್ಥರವರು, ಲೋಕಾಯುಕ್ತ ಒಂದು ಇಂಡಿಪೆಂಡೆಂಟ್ ಏಜೆನ್ಸಿ, ಅವು that is coming under ಅಂದರೆ control of Mister Siddaramaiah. Lokayukta independent agency ಅಲ್ವಾ ಅದು? ಲೋಕಾಯುಕ್ತ ಮತ್ತು ಲೋಕಪಾಲ್ ಮೇಲೆ ನಿಮಗೆ ನಂಬಿಕೆ ಅಲ್ವಾ? ಲೋಕಪಾಲ್ ಕಾಯ್ದೆ ತಗೊಂಬಂದಿದ್ದು ಕೇಂದ್ರದಲ್ಲಿ ಯಾರು? ದಯಮಾಡಿ ಮಾತಾಡಿ. ನಿಮ್ಗೆ ಯಾವ ಥರ ಬೇಕೋ ಆ ರೀತಿ ನಡ್ಕೊಳ್ಳುವಂಥ ಕೆಲಸವನ್ನು ಮಾಡ್ತಾ ಇದ್ದೀರಿ. ಭಾಳ ED ಮತ್ತು ಈ ಸೆಂಟ್ರಲ್ ಏಜೆನ್ಸಿಗಳು 24/7 ಕೆಲಸ ಮಾಡ್ತಾ ಇದ್ದಾವೆ. ಸಣ್ಣ ಸಣ್ಣ ವಿಚಾರಗಳನ್ನು ದೊಡ್ಡ ಮಟ್ಟದಲ್ಲಿ ತಗೊಂಡೋಗಿ Siddaramaiah ನವ್ರು ಸಿಕ್ಸುವಂಥದ್ದಕ್ಕೊಂದು ಪ್ರಯತ್ನ ಮಾಡ್ತವ್ರೆ. ಬಟ್ ಕಾಂಗ್ರೆಸ್ ಪಕ್ಷ 100ಕ್ಕೆ 100ರಷ್ಟು Siddaramaiah ನವ್ರ ಜೊತೆ ಇರುತ್ತೆ. Siddaramaiah ನವರು ಯಾವ ಕಾಲಕ್ಕೂ ಯಾವ ಹಂತದಲ್ಲೂ ರಾಜೀನಾಮೆ ಕೊಡುವಂಥ ವ್ಯವಸ್ಥೆ ಬರೋದಿಲ್ಲ. ಇನ್ನು 2-3 ಡೇಸಲ್ಲಿ ಎಲ್ಲ ಸೆಟ್ಲ್ ಮಾಡ್ಕೊಳ್ಳುವಂಥ ಕೆಲಸವನ್ನು ನಾವು ಮಾಡ್ತೀವಿ.
ಯಾಕಂದ್ರೆ ಸ್ನೇಹಮಯಿ ಕೃಷ್ಣ ಅವರು ನಿರಂತರವಾಗಿ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಒಂದ್ ಕಡೆ ಅವರೇ ಇಡಿಗೆ ಮೇಲ್ ಕಳಿಸುವಂಥದ್ದು, ಖುದ್ದಾಗಿ ಹೋಗಿ ಕೊಡುವಂಥದ್ದು, ಮತ್ತೆ ಲೋಕಾಯುಕ್ತದಲ್ಲಿ ಹೋಗಿ ತನಿಖೆಗೆ ಸಹಕಾರ ಮಾಡ್ತಾ ಇರೋದು, ಸ್ನೇಹಮಯಿ ಕೃಷ್ಣ ಅವರು ಹೋರಾಟವನ್ನು ಮಾಡ್ತಾ ಇದ್ದಾರೆ.
ರಮೇಶ್ ಜಾರಕಿಹೊಳಿ ವಿರುದ್ಧ ಅಪೆಕ್ಸ್ ಬ್ಯಾಂಕಲ್ಲಿ ಸುಮಾರು 1200 ಕೋಟಿ ಲಪಟಾಯಿಸಿರುವಂಥದ್ದು ಬಗ್ಗೆ ನಾನು ಒಂದು 10 ಕಂಪ್ಲೇಂಟ್ ಕೊಟ್ಟಿರ್ಬೋದು ಇಡಿಗೆ. ನಾನು ಒಬ್ಬ ಹೋರಾಟಗಾರ, 10 ಕಂಪ್ಲೇಂಟ್ ಕೊಟ್ಟು ಡಾಕ್ಯುಮೆಂಟ್ ಸಮೇತ ಕೊಟ್ಟಿದ್ದೀನಿ. ಅದಕ್ಕೊಂದು ಅಕ್ನಾಲಜ್ಮೆಂಟ್ ಕೊಡುವಂಥ ಕೆಲಸವನ್ನು ಮಾಡಲಿಲ್ಲ ಇಡಿ ಅವರು. ಅಕ್ನಾಲಜ್ಮೆಂಟ್ ಕೊಡಲೂ ಇಲ್ಲ. ಸ್ನೇಹಮಯಿ ಕೃಷ್ಣ ಅವರು ಕೊಟ್ಟು ವಿತಿನ್ 8 to 10 ಅವರ್ಸಲ್ಲಿ ಕಂಪ್ಲೇಂಟ್ ರಿಜಿಸ್ಟರ್ ಆಗ್ಬಿಡುತ್ತೆ. ಪ್ರೈಮಾ ಫೇಸಿ ಬಂದು ವೆರಿಫಿಕೇಷನ್ ಮಾಡಿ, ಇವ್ನು ಯಾರೋ ಕಂಪ್ಲೇಂಟ್ ಕೊಟ್ಟವನೇ ಇಮೇಲ್ ಕಳಿಸೋನೆ, ಅದು ಕರೆಕ್ಟಾ ಇಲ್ವಾ ಅನ್ನುವಂಥದ್ದು ವೆರಿಫಿಕೇಷನ್ ಮಾಡುವಂಥ ವ್ಯವಸ್ಥೆನೂ ಇಲ್ವಾ ಇಡಿನಲ್ಲಿ? ಒಬ್ಬ central agency. Who is Snehamayi Krishna? Is the government of Karnataka? Government ಪತ್ರ ಬರೆದ್ರು ಅದು ವೆರಿಫಿಕೇಷನ್ಗೆ ಅಂತ ಬರ್ತಾರೆ ಅಲ್ಲಿಂದ. ವೆರಿಫಿಕೇಷನ್ ಇಲ್ಲಿ ಲೋಕಲಲ್ಲಿ ಬೆಂಗಳೂರಲ್ಲಿ ಇಡಿ ಆಫೀಸ್ ಇದೆ. ಅವನು ಯಾರು, ಅವನೇನು, ಕಂಪ್ಲೇಂಟ್ ಏನು, ಯಾರ ವಿರುದ್ಧ ಕಂಪ್ಲೇಂಟ್ ಕೊಡ್ತಾ ಇರುವಂಥದ್ದು? Siddaramaiah ನವ್ರ ವಿರುದ್ಧ, ಚೀಫ್ ಮಿನಿಸ್ಟರ್ ಆಫ್ ಕರ್ನಾಟಕನ ವಿರುದ್ಧ. ಅಂದರೆ within 8 hours they are simply straight away filing FIR. ಅಂದ್ರೆ ಏನು ಅರ್ಥ? ಅಂದರೆ ಸ್ನೇಹಮಯಿ ಕೃಷ್ಣ ಹೋರಾಟಗಾರ ಅಂತ ಮಾಡಿರುವಂಥದ್ದ FIR. ಅಂದರೆ ಸ್ನೇಹಮಯಿ ಕೃಷ್ಣನ ಮೂಲಕನೇ ಇನ್ನೊಂದು 4 ಕಂಪ್ಲೇಂಟ್ನ ಕೇಂದ್ರ ಸಚಿವರ ವಿರುದ್ಧ ಕೊಡಿಸ್ತೀವಿ, FIR ಮಾಡ್ತಾರ ಇಡಿ ಅವರು? ದಯಮಾಡಿ ಹೇಳ್ಬೇಕು. ED, IT ಮತ್ತು CBI, they are all working to the tune of Mister Amit Shah and BJP, RSS. ಅದು ಜಗಜಾಹಿರಾಯ್ತ ಆಗಿರುವಂಥದ್ದು. ಇಷ್ಟೊಂದು ಫಾಸ್ಟಾಗಿ ಇಡಿ ಕೆಲಸ ಮಾಡ್ತಾ ಇದೆ ಅನ್ನುವಂಥದ್ದು ಇವತ್ತೇ ನಾವು ನೋಡ್ತಾ ಇರೋದು. ಈ ಈ ಈ ಮಟ್ಟಿಗೆ, ಈ ಲೆವೆಲ್ಗೆ ಇದು ಕುಮಾರಸ್ವಾಮಿ ಅವರು ಮತ್ತೆ ಪತ್ರ ಬರೆದಿರುವಂಥದ್ದು, ಇದು ಬಹಳ ಪ್ರಮುಖವಾದ ಪಾತ್ರ ವಹಿಸಿರುವಂಥದ್ದು. ಪತ್ರ ಬರೆದ್ಬಿಟ್ಟು ಮಾತಾಡಿದ್ದಾರೆ, Siddaramaiah ನವ್ರನ್ನ ಏನಾದರೂ ಮಾಡಿ ಅವ್ರನ್ನ ಜೈಲಿಗೆ ಕಳಿಸ್ಬೇಕು, ಇಲ್ಲ ಅವ್ರನ್ನ ಕೆಳಗಡೆ ಇಳಿಸ್ಬೇಕು ಅನ್ನುವಂಥದ್ದು ಏಕೈಕ ಉದ್ದೇಶ BJP JDS. BJPಯವ್ರಿಗಿಂತ JDSಗೆ ಭಾಳ ಪಾಪ ಮುತುವರ್ಜಿ ವಹಿಸ್ತಾ ಇದ್ದಾರೆ. HD ಕುಮಾರಸ್ವಾಮಿಯವರು ಮುತುವರ್ಜಿ ವಹಿಸ್ತಾ ಇದ್ದಾರೆ. ವಹಿಸ್ಲಿ, ಅದೇನು ಮಾಡ್ತಾರೋ ನೋಡೋಣ, ನಾವು ನೋಡ್ತೀವಿ.
ಇದು ಕೆಪಿಸಿಸಿ ವಕ್ತಾರ ಎಂ Lakshman ಅವರ ಗಂಭೀರವಾದಂತಹ ಆರೋಪ. ಪತ್ರದ ಮುಖಾಂತರವಾಗಿ ಅಮಿತ್ ಶಾಗೆ ಏನೋರು ಆ ವಿಚಾರವನ್ನ ತಿಳಿಸಿದ್ದಾರೆ. ಕೇಂದ್ರ ತನಿಖಾ ಸಂಸ್ಥೆಯ ಒಂದು ತನಿಖೆಯ ಅವಶ್ಯಕತೆ ಇದೆ ಅಂತೇಳಿ. ಹೀಗಾಗಿ ಸ್ನೇಹಮಯಿ ಕೇವಲ ಪಾತ್ರಧಾರಿದ್ದಾರೆ, ಅದರ ಹಿಂದೆ ಕುಮಾರಸ್ವಾಮಿ ಅವರಿದ್ದಾರೆ ಅನ್ನೋ ಒಂದು ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಕ್ಯಾಮ್ರಾ ಪರ್ಸನ್ ಪ್ರಮೋದ್ ಜೊತೆ ರಾಮ್, TV9.